ಓಕೆ, ಸೊ ಅವ್ರು ಮಾಡೋ ಫಿಲಮ್ಸು ಅದಕ್ಕಿಟ್ಟಿರೋ ಹೆಸರು ಕೂಡ ಎಫೆಕ್ಟ್ ಆಗುತ್ತಾ?
ಮತ್ತು ಅದಕ್ಕೆ ಟ್ಯೂನ್ ಆಗ್ತಾ ಇದೆ ಡೆವಿಲ್ಸು.
ಹ್ಮ್ ಹ್ಮ್
ಮತ್ತು ಇಲ್ಲಿ ಎಲ್ಲವೂ ಕೂಡ ಆಗುತ್ತೆ, ಇದೊಂದು ಪಾಯಿಂಟ್ಸು.
ಹ್ಮ್
ಮತ್ತು ಇಲ್ಲಿ ಮಿರಾಕಲ್, ಇವ್ರಿಗೆ ಯಾವಾಗಲೂ P ಅಕ್ಷರ ತುಂಬ ಚೆನ್ನಾಗಿ ಆಗ್ಬರಲ್ಲ. ಏನು ಹೇಳಿ, ಇವರಿಗೆ P ಅಕ್ಷರ ಆಗ್ಬರಲ್ಲ ಇವರಿಗೆ.
ಹ್ಮ್ ಹ್ಮ್ P P ಅಕ್ಷರ. ಹ್ಮ್ ಹ್ಮ್
ಮತ್ತು ಎ ತುಂಬ ಚೆನ್ನಾಗಿ ಆಗ್ಬರಲ್ಲ. ಏನು ಹೇಳಿ, ಎ ಪಿ ಭಾಳ ಕಮ್ಮಿ ಇವರಿಗೆ, ಸಕ್ಸಸ್ ಕಮ್ಮಿ.
ಹ್ಮ್ ಹ್ಮ್ ಓಕೆ.
ಇವತ್ತಿಲ್ಲಿವ್ರಿಗೆ P ಅಕ್ಷರಗಳು ಎ ಬಿ ಸಕ್ಸಸ್ ಕೊಟ್ಟಿಲ್ಲ ಇವರಿಗೆ. ಏನು ಹೇಳಿ, darshan ಅಕ್ಷರ ಸಾಥ್ ಕೊಟ್ಟಿಲ್ಲ.
ಹ್ಮ್ P ಅಕ್ಷರ. ಸೊ ಪವಿತ್ರ ಗೌಡ ಅವ್ರ ಹೆಸರು ಕೂಡ P ಇಂದಾನೇ ಬರುತ್ತೆ.
ಅವ್ರು ಬಂದು ತೊಡಗಿದ ಕ್ರಾಶ್ ಆಗ್ತಾ ಇರ್ಬೋದು 100%.
ಹ್ಮ್ ಹ್ಮ್ ಹ್ಮ್
ಅದು ಅವ್ರ ಪರ್ಸ್ನಲ್ ಪ್ರೀತಿ ಬೇರೆ, ಗಮನಗಳು ಬೇರೆ, ವಿಶ್ವಾಸಗಳು ಬೇರೆ, ಭಾವನೆಗಳು ಬೇರೆ. ಹಾಗಾಗಿ P ಆಗಿ ಬರಲ್ಲ. ಅವ್ರು ಪಿಯಿಂದ ಒಳ್ಳೆ ಸಿನಿಮಾ ಯಾವುದೂ ಆಗಿಲ್ಲ. ಅದೊಂದು ಪೋಖ್ರಿ ಮಾಡ್ರೆ ಏನು ಆ ಮಟ್ಟಕ್ಕೆ ಏನು ಹೋಗ್ನಲ್ಲ. ತೆಲುಗಲ್ಲಿ ತುಂಬ ಚೆನ್ನಾಗಿ ಹೋಯ್ತು ಮಹೇಶ್ ಬಾಬುದು ಪೋಖ್ರಿ, ತಮಿಳಲ್ಲೂ ಚೆನ್ನಾಗಿ ಹೋಯ್ತು, ವಿಜಯ್ ಮಾಡಿದರು, ಕನ್ನಡದಲ್ಲಿ ಹೋಗಿಲ್ಲ.
ಹ್ಮ್ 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 ಓಕೆ. ಹಾಂ. ಹ್ಮ್ ಹ್ಮ್
ಹಾಗಾಗಿ ಅಲ್ಲಿ ಯಾಕಂದರೆ ತೆಲುಗಲ್ಲಿ ಪೋಖ್ರಿ ಚೆನ್ನಾಗಿ ಹೋಗೋಕ್ಕೆ ಕಾರಣ ಅವರು 27ನೇ ತಾರೀಕು ಕೊಟ್ಟಿರ್ತಾರೆ ಮಹೇಶ್ ಬಾಬು ಅವ್ರು ಮಾಡಿದ ಸಿನಿಮಾ ಫಸ್ಟ್ 100%.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಇವ್ರಿಗೆ P ಅಕ್ಷರ ಆಗಿ ಬರಲ್ಲ.
ಹ್ಮ್
ಇವ್ರಿಗೆ ತುಂಬ ಚೆನ್ನಾಗಿ ಆಗ್ಬರೋದೆ ಎಮ್ಮು ಟಿ ಡಿ.
ಹ್ಮ್
ಹಾಗಾಗಿ ಅದಾದಮೇಲೆ ಆರ್ ಕೆ ಬಿ ತುಂಬ ಚೆನ್ನಾಗಿ ಆಗ್ಬರುತ್ತೆ. ಆರ್ ಕೆ ಬಿ ಎಲ್ಲ ಆಗ್ಬರುತ್ತೆ.
ಹ್ಮ್ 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 ಓಕೆ.
ಅದು ಆರ್ ಆರ್ ನಗರ ವಾಸ್ತು ಇಲ್ಲ, ಆದರೆ ಆ ಲೆಟ್ರ್ ಆಗ್ಬರುತ್ತೆ ಅವ್ರಿಗೆ, ತುಂಬ ಚೆನ್ನಾಗಿ ಆಗ್ಬರುತ್ತೆ.
ಹ್ಮ್
ಕೆ ತುಂಬ ಚೆನ್ನಾಗಿ ಆಗ್ಬರುತ್ತೆ.
ಹ್ಮ್
ಕಲಾಸಿಪಾಳ್ಯ ತುಂಬ ಚೆನ್ನಾಗಿ ಹೋಯ್ತು, ಮತ್ತು ಇವು ಕಾಟೇರ ಚೆನ್ನಾಗಿ ಹೋಗಿರುತ್ತೆ.
ಹ್ಮ್ ಕಾಟೇರ. ಹ್ಮ್ ಓಕೆ. ಹ್ಮ್
ಹಾಗಾಗಿ ತುಂಬ ಚೆನ್ನಾಗಿದೆ ಅವ್ರಿಗೆ. ತುಂಬ ತುಂಬ ಒಳ್ಳೊಳ್ಳೆ ಹಾಡುಗಳು, ಕೆಂಚಲ ಮಚ್ಚಲ ಎಲ್ಲ ಕ್ಲಿಕ್ ಆಗಿದ್ದಾವೆ.
ಹ್ಮ್ ಹ್ಮ್
ಮತ್ತು ಕೈ ಮುಗಿದು ಏರು, ಕನ್ನಡದ ತೀರ, ಇವೆಲ್ಲ ಹಾಡುಗಳೆಲ್ಲ ತುಂಬ ಲೈನ್ಗಳು ತುಂಬ ನ್ಯೂಟ್ ಆಗುತ್ತೆ.
ಹ್ಮ್
ಹಾಗಾಗಿ ಎಮ್ ಅಕ್ಷರ ತುಂಬ ಚೆನ್ನಾಗಾಗುತ್ತೆ.
ಓಕೆ. ಹ್ಮ್ ಹ್ಮ್
ಹಾಗಾಗಿ ಇಲ್ಲೇನಾಗುತ್ತೆ ಅವ್ರ ಲೈಫಲ್ಲಿ ಅದೊಂದು.
ಹ್ಮ್
ಆಮೇಲೆ ಅವ್ರಿಗೆ ಬಹಳ ವಿಶೇಷವಾಗಿ ಪರಪ್ಪನ ಅಗ್ರಹಾರ ಅಂದರೆ 51 ಬರುತ್ತೆ, ಅದು 6 ಬರುತ್ತೆ, ಅವ್ರಿಗೆ ಒಲ್ದು ಬರುತ್ತೆ, ಅದು ಒಲ್ದು ಬರುತ್ತೆ ಅವರಿಗೆ, ನಾವೇನು ಮಾಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
100% ಒಲ್ದು ಬರುತ್ತೆ, 51 ಬರುತ್ತೆ.
ಹ್ಮ್
ಅದರಲ್ಲಿ ಡಬಲ್ ಟಿ ಪಿ ಬರುತ್ತೆ, ಒಂದು ಮೊದಲನೇ ಪಿ ಎರಡನೇ ಪಿ. ಹಾಗಾಗಿ 100% ಇವರ ಜಾಗದಲ್ಲಿ ನಾವು ಹೇಳ್ಬೋದು ನೇಮ್ ಚೇಂಜ್ ಮಾಡ್ಕೊಳ್ಳೋದು ಅದು ಆಗದಿರೋ ಕೆಲಸ, ಚಾಲೆಂಜಿಂಗ್ ಬರುತ್ತೆ.
ಹ್ಮ್
ಹಿಂದೆ ಮುಂದೆ ಸಿನಿಮಾ ಟೈಟ್ಲು ಕ್ಲಿಕ್ ಆಗ್ತವೆ, ಆದರೆ ವ್ಯಕ್ತಿನೂ ಕ್ಲಿಕ್ ಆಗಬೇಕು.
ಹ್ಮ್ ಹ್ಮ್
ಯಾಕಂದರೆ ತುಂಬ ನಾವು ಸಿನಿಮಾ ಅನ್ನೋಕ್ಕಾಗಲ್ಲ. ಇವಾಗ ಯಶ್ ಎಲ್ಲರಿಗಿಂತ ಮೇಲೆ ಹೋಗ್ಬಿಟ್ರು, ಏನು ಹೇಳಿ,
ಹ್ಮ್ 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 ಹ್ಮ್
ಸಿನಿಮಾ ದೊಡ್ಡ ಸಕ್ಸಸ್ ನೋಡಾಯಿತು. ಹಾಗಾಗಿ ಎಲ್ಲವೂ ಪಿಕ್ಚರ್ ಬೇರೆ ಸಕ್ಸಸ್ ಕಾಣ್ತಾ ಇದ್ದಾವೆ. ಇಲ್ಲಿ ಅದೊಂದು ವೈಬ್ರೇಷನ್, ಭಾಳ ಅದ್ಭುತವಾದ ವೈಬ್ರೇಷನ್. ಹಾಗಾಗಿ ಇವರ ಜಾತಕದ ವಿಶ್ಲೇಷಣೆಗೆ ಬಂದಾಗ 100% ಇವರು ಫಸ್ಟು 7999 ಗಾಡಿ ನಂಬರ್ನ ಚೇಂಜ್ ಮಾಡ್ಕೋಬೇಕು.
ಹ್ಮ್
ಇವರು ತುಂಬ ಪಾಸಿಟಿವ್ ನಂಬರ್ಸು 2 6ಗಳು 4ಗಳು ಅತಿ ಹೆಚ್ಚು ಯೂಸ್ ಮಾಡಬೇಕು.
ಗಾಡಿ ನಂಬರ್. ಹ್ಮ್
ಆಮೇಲೆ ಯಾವಾಗಲೂ ಅಷ್ಟೇ ಎಲ್ಲರೂ ಕೂಡ 144 ಯೂಸ್ ಮಾಡಬಾರ್ದು ವೆಹಿಕಲ್ ನಂಬರ್ಸ್ನ.
ಹ್ಮ್
144 is very danger numbers.
Okay.
ಯಾಕೆಂದರೆ 144 ಅಂದರೆ 144 ಸೆಕ್ಷನ್ ಆಗುತ್ತೆ, ಏನು ಹೇಳಿ.
ಹ್ಮ್ ಹ್ಮ್.
ಹಾಗಾಗಿ ನಾನು ನೋಡಿದ್ದೀನಿ 100% ಅದನ್ನು ಯೂಸ್ ಮಾಡಬಾರ್ದು.